ಆಗಿದ್ದು ಅಂದರೆ ಆ ರೋಡ್ ಪ್ಯಾಕ್ ಆಗಿಬಿಡ್ತು, ಗೇಟ್ ಓಪನ್ ಆಗಲಿಲ್ಲ, ಇನ್ಸಿಡೆಂಟ್ ಆಗಿಬಿಡ್ತು. ಅಲ್ಲಿ ಸ್ವಲ್ಪ ಪೊಲೀಸ್ನವರು ಸರಿಯಾದ ನಿರ್ಧಾರ ತಗೊಳ್ಬೇಕಾಗಿತ್ತು ಅಂತ ಅನಿಸುತ್ತೆ ನನಗೆ. ಬಟ್ ಅದಕ್ಕೆ ಪೊಲೀಸ್ ಕಮಿಷನರನ್ನ ಸಸ್ಪೆಂಡ್ ಮಾಡೋ ಅಂಥ ಒಂದು ಇದಲ್ಲ, ಅದರಲ್ಲಿ
ಪೊಲೀಸ್ ಇಲಾಖೆ ಅದರಲ್ಲಿ ಫೇಲ್ಯೂರ್ ಆಯ್ತು ಅಂತ, ಪೊಲೀಸ್ ಇಲಾಖೆ ಫೇಲ್ಯೂರ್ ಆಯ್ತಾ ಆ ವಿಚಾರದಲ್ಲಿ?
ಸ್ವಲ್ಪ ಫೇಲ್ಯೂರ್ ಆಗಿದೆ, ಅದು ನಾನು ಖಂಡಿತ ಒಪ್ಕೊಳ್ಳೋದು.
ಏನ್ ಮಾಡ್ಬೇಕಿತ್ತು ಹಾಗಾದ್ರೆ ಪೊಲೀಸ್ನವರು?
ಏನು ಮಾಡಬೇಕಾಗಿತ್ತು ಅಂದರೆ, ಸಿ ಪೊಲೀಸ್ನವ್ರಿಗೆ ಒಂದು ಟೈಮ್ ಸಿಗಲಿಲ್ಲ ಇಮಿಡಿಯೇಟ್ ಮೆನ್ ಡ್ರಾ ಮಾಡೋದಕ್ಕೆ. ಮತ್ತು ಇಲ್ಲಿ ಜವಾಬ್ದಾರಿ ಇರೋ ಪೊಲೀಸ್ ಅಧಿಕಾರಿಗಳನ್ನ ಆಗಬೇಕಾಯ್ತು. ಜವಾಬ್ದಾರಿ ಅಂದರೆ ಏನು ಹೇಳ್ತೀನಿ ಕೇಳಿ. ಈಗ ಅವರು ಬೀಗ ಹಾಕಿದ್ರಲ್ಲ, ಬೀಗನ ಒಡೆಯಂಥ ಪೊಲೀಸ್ ಅಧಿಕಾರಿ ಇರಬೇಕಾಗಿತ್ತು ಅಲ್ಲಿ. ಈಗ ನಾನು ಎ ಸಿ ಪಿ ಆಗಿ ನೀವು ನಂಬಲ್ಲ, ನನ್ನ ಜೀಪಲ್ಲಿ ಒಂದು ಕ್ರೋಬಾರ್ ಇಟ್ಕೊಂಡಿದ್ದೆ ಯಾವಾಗ್ಲೂ. ಯಾಕೆಂದರೆ ನಾವು ಸುಮಾರು ನೈಟು ಕೆಲವು ರೌಡಿಗಳನ್ನ ಹಿಡಿಯೋಕೆ ಹೋದಾಗ ರೌಡಿಗಳು ಮನೆ ಒಳಗಡೆ ಸೇರ್ಕೊಂಡು ಬೀಗ ಹಾಕೊಂಡ್ಬಿಡೋರು ಹೊರಗಡೆ. ಬೀಗ ಬ್ರೇ ಬ್ರೇಕ್ ಬ್ರೇಕ್ ಥ್ರೂ ಹೊಡಿತಿದ್ವಿ ಬೀಗನ. ಸೊ ಅದಕ್ಕೆ ಕ್ರೋಬಾರ್ ನನ್ನ ಜೀಪಲ್ಲಿ ಇರೋದು ಯಾವಾಗಲೂ ಬೇಕಾಗುತ್ತೆ ಪೊಲೀಸ್ ಅಧಿಕಾರಿ. ಇದರಲ್ಲಿ ಬೀಗ ಕ್ರೋಬಾರ್ ಇದ್ದಿದ್ರೆ ಗೇಟ್ಗೆ ಹಾಕಿರೋ ಬೀಗ ಹೊಡೆದು ಜನರನ್ನ ಒಳಗಡೆ ಬಿಟ್ಟಿದ್ರೆ ಸ್ಟ್ಯಾಂಪೇಡ್ ಆಗ್ತಿರ್ಲಿಲ್ಲ. ಅಲ್ಲಿರೋ ಪೊಲೀಸ್ನವರು ಕ ಆ ಟ್ಯಾಕ್ಟ್ಫುಲ್ ಆಗಿ ಕೆಲಸ ಮಾಡಲಿಲ್ಲ ಅನ್ನೋದು ನನಗೊಂದು ಅನಿಸುತ್ತೆ.
ಸರ್, ಈಗ ಪೊಲೀಸ್ ಇಲಾಖೆ ಬಗ್ಗೆ ಮಾಡಿದ್ರೆ ನೀವು ತುಂಬಾ ಹತ್ತಿರದಿಂದ ರೌಡಿಗಳನ್ನ ನೋಡಿದ್ರಿ. ಅವತ್ತಿನ ರೌಡಿಸಮ್ ಇವತ್ತಿನ ರೌಡಿಸಮ್ ಹೇಗಿದೆ?
ಸಿ ನಮ್ಮ ನಮ್ಮ ಕಾಲದಲ್ಲಿ ಎಪ್ಪತ್ತೇಳರ ಕಾಲ ಅಂದರೆ ಫಸ್ಟ್ ನೆನಪು ಬರೋದೇ ಕೊತ್ವಾಲ್ ರಾಮಚಂದ್ರ, ಜಯರಾಜ್ ಅಂತೇಳಿ. ಅವರಿಬ್ಬರು ರಾಜಕೀಯಕ್ಕೆ ಭಾಳ ಹತ್ತಿರದಲ್ಲಿದ್ದವರು ನೋಡಿ, ಅಂದಿನ ಮುಖ್ಯಮಂತ್ರಿಗೂ ಭಾಳ ಹತ್ತಿರದಲ್ಲಿದ್ದವರು. ಬಟ್ ಅವ್ರನ್ನ ನಾವು ನಿಭಾಯಿಸಿದ್ವಿ ಆ ಕಾಲದಲ್ಲಿ. ಯಾಕೆಂದರೆ ಆ ಅವತ್ತಿನ ಕಮಿಷನರ್ ಅಂತವ್ರು ಇದ್ದರು. ಕಮಿಷನರ್ ಏನು ಮಾಡ ಅದು ಕಮಿಷನರು ಅಷ್ಟು ಫರ್ಮಾಗಿ ನಿರ್ಧಾರ ತಗೊಳ್ಳೋಕ್ಕೂ ಇವನೇನು ಮಾಡ್ದ, ಕೊತ್ವಾಲ್ ರಾಮಚಂದ್ರ ಅಂದಿನ ಮುಖ್ಯಮಂತ್ರಿಗಳಿಗೆ ಅಟ್ಯಾಕ್ ಮಾಡಿಬಿಟ್ಟ ಮಚ್ಚಲ್ಲಿ. ಅಟ್ಯಾಕ್ ಮಾಡಿ ಅವರ ಮಗಳು ಒಂದು ಇದಿಟ್ಕೊಂಡಿದ್ರು, B D A office, B D A ಬಿಲ್ಡಿಂಗಲ್ಲಿ ಸದಾಶಿವನಗರದಲ್ಲಿ ಒಂದು ಟೂರು ಇದೆ, ಅಬ್ರಾಡಿಗೆ ಹೋಗೋ ಟೂರು ಅದು ಒಂದು ಇದಿಟ್ಕೊಂಡಿದ್ರು ಕೌಂಟರ್, ಒಂದು ಸಣ್ಣ ಆಫೀಸ್. ರಾಮಕೃಷ್ಣ ಹೆಗಡೆ ಅವರ ಮಗಳು ಮಮತಾ ನಿಚ್ಚಾನಿ ಅಂಥೇಳಿ. ಅಲ್ಲಿಗೆ ಇವನು ಹೋಗಿ ಕೊತ್ವಾಲ್ ರಾಮಚಂದ್ರ ಮಚ್ಚ ತಗೊಂಡು ಟೇಬಲ್ ಮೇಲೆ ಹೊಡೆದು, ನಿಮ್ಮ ಅಪ್ಪನಿಗೆ ಹೇಳು ನನ್ನನ್ನು ಹುಡುಕಿದ್ರೆ ಪೊಲೀಸ್ನವರು ಮುಗಿಸ್ಬಿಡ್ತೀನಿ ಅಂತ ಎದುರಿಸ್ಬಿಟ್ಟ. ಅಲ್ಲಿಗೆ ಒಂದು ಲೇಡಿ ಸಬ್ ಇನ್ಸ್ಪೆಕ್ಟರ್ಗೆ ರಿವಾಲ್ವರ್ ಕೊಟ್ಟು ಹಾಕ್ಸಿದ್ರು, ಮತ್ತು ಕೆಲವು ಮೆನ್ನು ಮಫ್ತಿನಲ್ಲೂ ಹಾಕ್ಸಿದ್ರು. ಆ ಲೇಡಿ ಸಬ್ ಇನ್ಸ್ಪೆಕ್ಟ್ರು ಏನು ಉಲನ್ನಲ್ಲಿ ಏನೋ ಹೊಲಿಗೆ ಮಾಡ್ಕೊಂಡು ಕೂತಿರ್ತಿದ್ರು ಮಫ್ತಿನಲ್ಲಿ. ಸೊ ನಮ್ಮ ಆ್ಯಂಟಿ ರೌಡಿ ಸ್ಕ್ವಾಡ್ ಆವಾಗ ಸ್ಟಾರ್ಟ್ ಆಯಿತು. ನಾನು, ಸಂಗ್ರಾಮ್ ಸಿಂಗ್ ಇವರೆಲ್ಲ, ಶಿವರಾಮ್ ಇವ್ರದೆಲ್ಲ ಒಂದು ಟೀಮ್ ಆಗಿ ನಾವು ಇವನ ಹಿಂದೆ ಬಿದ್ವಿ. ಆಗ ನಮಗೆ ಆ್ಯಕ್ಚುಲಿ ನಮಗೆ ಶೂಟೆಡ್ ಸೈಟ್ ಕೊಟ್ಬಿಟ್ರು. ಶೂಟೆಡ್ ಸೈಟ್ ಅಂದರೆ ಹೊಡಿಲೇಬೇಕು ಅವನಿಗೆ ಅಂತೇಳಿ. ಯಾಕೆಂದರೆ ಅಲ್ಲೂವರೆಗೆ ಆ ಮಟ್ಟಕ್ಕೆ ರೌಡಿಸಮ್ ಬೆಳಿ ಬೆಳೆಯೋಕ್ಕೆ ಬಿಡಲಿಲ್ಲ ನಮ್ಮ ಅಧಿಕಾರಿಗಳು ಆವಾಗ. ನೋಡಿ, ಫಾರ್ ಎಕ್ಸಾಂಪಲ್ ಬೊಂಬೈ ಮುಂಬೈನೋ ಬೆಂಗಳೂರು ಕಂಪೇರ್ ಮಾಡಿ, ಮುಂಬೈನಲ್ಲಿ ಬೆಳೆಯೋಕ್ಕೆ ಶುರು ಆಯಿತು. Because there was connivance of the police with the ರೌಡಿಸಮ್, ಬಟ್ ಬೆಂಗಳೂರಿನಲ್ಲಿ ಆಗಲಿಲ್ಲ. ಸಿ, ನಾನು ಎಪ್ಪ ಎಂಬತ್ತ ಒಂಬತ್ತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಎನ್ಕೌಂಟರ್ ಮಾಡಿದೆ ನಾನು. ನಮಗೂ ಎನ್ಕೌಂಟರ್ ಅಂದ್ರೆ ಏನೋ ಒಂದು ಗೊತ್ತಿಲ್ಲ. ಗು ಅವನು ಗುಂಡು ಹೊಡೆದ, ನಾನು ಗುಂಡು ಹೊಡೆದ, ಸಾಯಿಸಿದೆ ನಾನು. ನನಗೆ ಅದರ ಪರಿಣಾಮ ಏನಾಗುತ್ತೆ ಅನ್ನೋದು ಇಲ್ಲ. ಆಗ ನಾನು ಬದುಕಬೇಕಾಗಿತ್ತು. ಅವನು ಗುಂಡು ಹೊಡೆಯುವಾಗ ನಾನು ಓ ಓಡೋಂಥ ಪೊಲೀಸ್ ಅಧಿಕಾರಿ ಆಗಲಿ ತಿರುಗಿ ಬಿದ್ದು ಗುಂಡು ಹೊಡೆದೆ.
ಈ ಎನ್ ಕೌಂಟರ್ ಅನ್ನೋ ಪದದ ಅರ್ಥ ಏನು ಸರ್?
ಎನ್ಕೌಂಟರ್ ಅಂತ ಹೇಳಿದ್ರೆ ಎನಿ ಒಂದು ಭಾಳ ಜೀವಕ್ಕೆ ಬರುವಂಥ ಒಂದು ಇದು ಬರುವಾಗ ಅದನ್ನು ನಾವು ತಡೆ ತಡೀತೀವಲ್ಲ, ಕೌಂಟರ್ ಮಾಡೋದಷ್ಟೇ.
ಕೌಂಟರ್
It amounts to anything. But ಅಲ್ಲಿ ನಮಗೆ I P ಸಿನಲ್ಲಿ, ಇಂಡಿಯನ್ ಪೀನಲ್ ಕೋಡ್ನಲ್ಲಿ ನೈಂಟಿ ಫೈವಿಂದ ಹಂಡ್ರೆಡ್ಗೆ ಸೆಕ್ಷನ್ನೇ ಇದೆ, ರೈಟ್ ಆಫ್ ಪ್ರೈವೇಟ್ ಡಿಫೆನ್ಸ್ ಅಂತೇಳಿ. Not only police. ಈಗ ಫಾರ್ ಎಕ್ಸಾಂಪಲ್ ಒಂದು ಒಂದು ರಿಮೋಟ್ ಮನೆ ಇರುತ್ತೆ ಅಂತ ತಿಳ್ಕೊಳ್ಳಿ, ಅಥವಾ ಸಿಟಿನಲ್ಲೇ ಒಂದು ಡಕಾಯಿಟ್ ಗ್ಯಾಂಗ್ ರಾತ್ರಿ ನುಗ್ಗುತ್ತೆ ಅಂದ್ಕೊಳ್ಳಿ ವಿತ್ ಡೆಡ್ಲಿ ವೆಪನ್, ಬಾಗ್ಲೆಲ್ಲ ನುಗ್ಗಿ ಒಳಗಡೆ ನುಗ್ಗಿ ಮರ್ಡರ್ ಮಾಡೋಕ್ಕೆ ಬಂದಾಗ you can open fire and kill the dacoits. That is called right of private defence ಅಂತೇಳಿ. ಅದು ಪ್ರತಿಯೊಬ್ಬರಿಗೂ ಇದೆ. ಹಾಗೆ ಒಂದು ಹೆಣ್ಮಗಳು ಅವಳನ್ನ ರೇಪ್ ಮಾಡ್ತಾ ಇದ್ದಾಗ she can kill that person. But ಆ ಸಿಚುವೇಶನ್ ಆಮೇಲೆ ಪ್ರೂವ್ ಮಾಡಬೇಕು, ಅದನ್ನು ಆ ಎವಿಡೆನ್ಸಿಂದ ಪ್ರೂವ್ ಮಾಡಬೇಕು. ನನಗೆ ಅವನ್ನ ಕೊಲ್ಲದೇ ಇದ್ದರೆ ಬೇರೆ ಬಾ ಇದೇ ದಾರಿನೇ ಇರಲಿಲ್ಲ, ನಾನೇ ಸತ್ತೋಗ್ತಿದ್ದೆ ಅನ್ನೋಷ್ಟು ಒಂದು ಇದರಲ್ಲಿ ಪ್ರೂವ್ ಆಗಬೇಕು ಈ ಥರ. ಸೊ ಆವಾಗಿನ ರೌಡಿಗಳು ನೀವು ಕೇಳ್ದಂಗೆ ಆವಾಗ ಸಣ್ಣ ಸಣ್ಣ ವಿಚಾರಕ್ಕೆ ಮಾಮೂಲುಗಳಿಗೆ ಫೈಟ್ ಮಾಡೋರು ಗ್ರೂಪ್ ಆಗಿಬಿಡೋದು. ಶಿವಾಜಿನಗರ್ ಕಡೆನೇ ಒಂದು ರೌಡಿಸಮ್ ಇರೋದು, ವೆಸ್ಟ್ ಆಫ್ ಈ ಬೆಂಗಳೂರು ವೆಸ್ಟ್ ಡಿವಿಷನ್ನೇ ಒಂದು, ಜಯನಗರೇ ಒಂದು, ಈ ಥರ ರೌಡಿಸಮ್ ಬೆಳೀತು. ಅವರೆಲ್ಲ ಆವಾಗ ಈ ಕ್ಲಬ್ನಲ್ಲಿ ಪ್ರಾಸ್ಟಿಟ್ಯೂಷನ್ನು ಮತ್ತು ಆ ಮಸಾಜ್ ಪಾರ್ಲರ್ಗಳು ಬಂತು, ಇದಕ್ಕೆಲ್ಲ ಫೈಟ್ ಮಾಡೋರು. ಆಮೇಲೆ ಆಯಿಲ್ ದಂಧೆ ಶುರು ಆಯಿತು, ಆಯಿಲ್ ಕುಮಾರು ಅವ್ರದ್ದೆಲ್ಲ ಅದಕ್ಕೆ ಶುರು ಆಯಿತು. ಹೀಗೆ ಫೈಟ್ ಮಾಡ್ತಾಯಿದ್ರು. ಆವಾಗೆಲ್ಲ ಸಾವಿರ ಲಕ್ಷ ಅಂದರೆ ಭಾಳ ಕಡಿಮೆ. ಆನಂತರ ಎರಡು ಸಾವಿರದ ಮೇಲೆ ಏನಾಗ್ಬಿಡ್ತು, ಯಾವಾಗ ಪ್ರಾಪರ್ಟಿ ವ್ಯಾಲ್ಯೂ ಬೂಮ್ ಆಗಕ್ಕೆ ಶುರು ಆಗ್ಬಿಡ್ತು, ಇವರೆಲ್ಲ ಪ್ರಾಪರ್ಟಿ ಇದಕ್ಕೆ ಹೋಗ್ಬಿಟ್ರು, ಇನ್ಕ್ಲೂಡಿಂಗ್ ಮುತ್ತಪ್ಪರೈ, ಬೇರೆ ಎಲ್ಲ ರೌಡಿ. ನೋಡಿ, ಆ ರೌಡಿಗಳು ಎರಡು ಸಾವಿರ ಎರಡು ಸಾವಿರದ ಐದರ ಮೇಲೆ ಅವ್ರ ಹೆಸರೇ ಇಲ್ದಂಗೆ ಕಾಣುತ್ತೆ ನಮಗೆ. ಇದ್ದಾರೆ ಅವರೆಲ್ಲ, ಎಲ್ಲರೂ ತಿಂಗಳಿಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಸಂಪಾದನೆ ಮಾಡೋಷ್ಟು ಆಸ್ತಿ ಮಾಡ್ಕೊಂಡು ಕೂತ್ಬಿಟ್ಟಿದ್ದಾರೆ. ಸೊ ಈಗೇನಾಗಿದೆ ಅಂದರೆ, ಒಂದು ಸ್ಲಮ್ಗಳಲ್ಲಿ ಮತ್ತು ಕೆಲವು ಇದರಲ್ಲಿ ಇದ್ದೇ ಇದೆ ಸಣ್ಣ ಪುಟ್ಟ ರೌಡಿಸಮ್ ಇದೆ, ಬಟ್ ಆ ಮಟ್ಟಕ್ಕೆ ರೌಡಿಸಮ್ ಇಲ್ಲ ಇವಾಗ.
ಅವತ್ತಿನ ಮಟ್ಟದ ರೌಡಿಸಮ್ ಇರಲಿಲ್ಲ.
ಇಲ್ಲ ಇಲ್ಲ ಆವಾಗ ಆರ್ಗನೈಸ್ಡ್ ರೌಡೀಸ್ ಇದ್ದರು, ಆರ್ಗನೈಸ್ಡ್ ಗ್ಯಾಂಗ್. ಈಗ ಅಷ್ಟು ಆ ಮಟ್ಟಕ್ಕೆ ಹೋಗಿಲ್ಲ. ಯಾಕೆಂದರೆ ಹಣ ನೋಡಿ, ಈಗ ನೀವು ನಲವತ್ತೈವತ್ತು ವರ್ಷದ ಹಿಂದೆ ಇದ್ದಿದ್ದು ಬಡತನ ಇವತ್ತಿಲ್ಲ ನಮ್ಮ ಸಮಾಜದಲ್ಲಿ. ಇದೆ ಅಂದರೆ ಭಾಳ ಕಡಿಮೆ, ಪ್ರತಿಯೊಬ್ಬರು ಅರ್ನಿಂಗಿಗೆ ಬಂದ್ಬಿಟ್ಟಿದ್ದಾರೆ. ಮತ್ತು ಪ್ರಾಪರ್ಟಿ ವ್ಯಾಲ್ಯೂ ಜಾಸ್ತಿ ಆಗಿದ್ದನ್ನ ಆ ಕಡೆ ಒಂದು ಇದಾಗ್ಬಿಡ್ತದು. ಸೊ ಈಗ ನಡೀತಾ ಇದೆ.
ಅವಾಗೆಲ್ಲ ಒಂದು ಕ್ರೈಮ್ ಆಯಿತು ಅಂತಂದ್ರೆ ಅದು ಪತ್ತೆ ಹಚ್ಚೋದಕ್ಕೆ ತಿಂಗಳಾನುಗಟ್ಟಲೆ ತಗೊಳ್ತಾ ಇತ್ತು. ಯಾಕಂದ್ರೆ ಅವತ್ತು ಟೆಕ್ನಾಲಜಿ ಇರಲಿಲ್ಲ, ಫಿಸಿಕಲಿ ನೀವೆಲ್ಲವೂ ಕೂಡ ಫಾಲೋ ಮಾಡಬೇಕಾಗಿತ್ತು. ಆದರೆ ಒಂದು ಕ್ರೈಮ್ ಆಯಿತು ಅಂತಾರೆ ಅಲ್ಲಿ ಒಂದು ಮೂರು ರೀಸನ್ ಅಂತೂ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಒಂದು ಹೆಣ್ಣು, ಹೊನ್ನು, ಮಣ್ಣು, ಈ ವಿಚಾರದಲ್ಲಿ ಕ್ರೈಮ್ ಆಗುತ್ತೆ ಅಂತ.
ಆದರೆ ಇವತ್ತು ನಮ್ಮ ಹತ್ರ ಟೆಕ್ನಾಲಜಿ ಇದೆ, ಸಾಕಷ್ಟು ಫಾರ್ವರ್ಡಲ್ಲಿದ್ದೀವಿ, ಪೊಲೀಸ್ ಇಲಾಖೆಗೆ ಬೇಕಾಗಿರುವಂಥ ಎಲ್ಲ ರೀತಿಯಂಥ ಫೆಸಿಲಿಟಿ ಇದೆ. ಆದರೂ ಕ್ರೈಮ್ ನಡೀತಾನೆ ಇದೆ, ಕಂಟ್ರೋಲ್ ಮಾಡೋದಕ್ಕಾಗ್ತಾ ಇಲ್ಲ. ಕ್ರೈಮ್ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ವಾ ಸರ್ ಹಾಗಾದ್ರೆ?
ಇಲ್ಲ ನೋಡಿ, ನಮ್ಮಲ್ಲಿ ಈ ಪ್ರಿವೆನ್ಷನ್ ಭಾಳ ಬೆಟ ಇದು ಪ್ರಿ prevention is better than cure ಅಂತ ಒಂದಿದೆ. ನಮ್ಮ ನಮ್ಮ ಕಾಲದಲ್ಲಿ ನಮಗೆ ಮೊಬೈಲ್ ಫೋನ್ದು ಕಲ್ಪನೆಯೂ ಇರಲಿಲ್ಲ, ಸಿ ಸಿ ಟಿ ವಿಗಳಿರಲಿಲ್ಲ. ಫೋನ್ ಇತ್ತು, ಬಟ್ ಭಾಳ ರೇರ್, ಭಾಳ ರೇರ್ ಆಗಿತ್ತು. ಆ ಆ ಟೈಮ್ನಲ್ಲಿ ನಮ್ಮ ಬುದ್ಧಿಶಕ್ತಿಯಿಂದ, ನಮ್ಮ ಕ್ರಿಯೇಟಿವ್ನೆಸ್ಸಿಂದ, ನಮ್ಮ ಹಾರ್ಡ್ ವರ್ಕಿಂದನೇ ನಾವು ಡಿಟೆಕ್ಟ್ ಮಾಡಬೇಕಾಯಿತು.
ಲ್ಯಾಂಡ್ ಲೈನ್ಗಳು ಇರ್ತಾವೆ
ಮತ್ತು ಇನ್ಫಾರ್ಮೆಂಟ್ಸು ಭಾಳ ಇಂಪಾರ್ಟೆಂಟ್ ಇತ್ತು ನಮಗೆ. ಅದರಿಂದ ಭಾಳಷ್ಟು ಕೇಸಸ್ ಅನ್ಡಿಟೆಕ್ಟ್ ಆಗಿ ಉಳ್ಕೊಂಡ್ಬಿಟ್ಟಿದೆ. ಆವಾಗ ಡಿಟೆಕ್ಟ್ ಆಗೋಂಥ ಕೇಸು ನಮಗೆ ಪತ್ತೆ ಆಗ್ತಿರ್ಲಿಲ್ಲ. ಬಟ್ ಇವತ್ತು ನೋಡಿ, ಟೆಕ್ನಾಲಜಿ ಎಲ್ಲೂವರೆಗೂ ಹೋಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇವತ್ತು ಡಿಟೆಕ್ಷನ್ ಒಂದು ಭಾಳ ಖುಷಿ ಆಗುತ್ತೆ ನೋಡುವಾಗ. ಏನೇ ಕ್ರೈಮ್ can be detected. ಈಗ ನೋಡಿ, ಇತ್ತೀಚೆಗೆ ಒಂದು ಐವತ್ತೊಂಬತ್ತು ಕೆ ಜಿ ಗೋಲ್ಡ್ ಕತ್ಕೊಂಡು ಹೋದರು ಇತ್ತೀಚೆಗೆ ನೋಡಿರ್ಬೋದು ನಾರ್ತ್ ಕರ್ನಾಟಕದ.
ಸರ್. ಅಶೋಕ್ ಸರ್, ಈಗ ನೀವು ಹೇಳಿದ್ರಿ ಎಲ್ಲವೂ ಕೂಡ ಡಿಟೆಕ್ಟ್ ಆಗುತ್ತೆ ಅಂತೇಳಿ. ಆ ಬೀದರಲ್ಲಿ ತೊಂಬತ್ತು ಲಕ್ಷ ತಗೊಂಡೋದ್ರು, ಹೈದರಾಬಾದಲ್ಲಿ ಒಬ್ರು ಶೂಟ್ ಮಾಡಿದ್ರು, ಆ ಗ್ಯಾಂಗ್ ಇನ್ನೂ ಅರೆಸ್ಟ್ ಆಗಿಲ್ಲ.
ಇಲ್ಲ, ಕೆಲವು ಕಂಪ್ಲೀಟ್ ಆಗಿಲ್ಲ ಅದು. ಅಂದರೆ ಬ್ರೇಕ್ ಥ್ರೂ ಆಗಿದೆ, ಬ್ರೇಕ್ ಥ್ರೂ ಆಗಿ ಯಾರು ಅಫೆನ್ಸ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. But they are absconding, it will take some time. But but ಆದರೂ ಕೆಲವು ಕೇಸ್ಗಳು ನೋಡಿ, ಫಾರ್ ಎಕ್ಸಾಂಪಲ್ ಈಗ ನೋಡಿ, ನನಗೆ ಅನಿಸ್ತಾ ಇದೆ, ಈಗ ಮ್ಯಾಂಗ್ಳೂರಿನಲ್ಲಿ ಸೌಜನ್ಯ ಕೇಸ್ ಆಯಿತು, ಅದಾಗಲಿಲ್ಲ.
ಅಷ್ಟೆಲ್ಲ ಅರ್ಧ ದುಡ್ಡು ಇರುತ್ತಾ ಅಂತ
ಆಮೇಲೆ ಈ ಡಿಸ್ಟ್ರಿಕ್ಟಲ್ಲಿ ಕೆಲವು ಏನಾಗುತ್ತೆ, ಈ ಡಿಸ್ಟ್ರಿಕ್ಟ್ನಲ್ಲಿ ಪೊಲೀಸ್
ಯಾಕೆ ಆಗ್ಲಿಲ್ಲ ಸರ್ ಸೌಜನ್ಯ ಕೇಸ್? ಯಾಕೆ ಆಗಿಲ್ಲ?
ಇಲ್ಲ, ಅದು ಏನಾಗಿದೆ ಅಂತ ಹೇಳಿದ್ರೆ, ಈ ಈ ಕೇಸು ನೋಡಿ, ಮರ್ಡರ್ ಕೇಸ್ ಆದರೆ within seven days ten days ಒಳಗಡೆ ಡಿಟೆಕ್ಟ್ ಆಗಬೇಕು. ಅದು ಒಂದು ಫಾರ್ಮುಲಾ ನಮ್ಮದ್ರಲ್ಲಿದೆ. ಯಾಕೆಂದರೆ ಅದು ಯಾವಾಗ ಆಗಲಿಲ್ಲ, ಬೇರೆ ಹೂವಾಪೋಹಗಳು ಸ್ಟಾರ್ಟ್ ಆಗಿಬಿಡುತ್ತೆ ಸೈಡಿಂದ.
ಆಯ್ತು, ಈಗ ಒಂದು ಒಂದು ವಿಚಾರ ಸರ್, ಸೌಜನ್ಯ ಕೇಸ್ ಅಂತೆಲ್ಲ ಜನರಲ್ ಆಗಿ ಮಾತಾಡೋಣ. ಎಷ್ಟೋ ಕೇಸ್ಗಳು ಎಷ್ಟೋ ವರ್ಷಗಳ ಆದ ಬಳಿಕ ರೀಓಪನ್ ಆಗಿ ಇನ್ವೆಸ್ಟಿಗೇಷನ್ ಆಗುತ್ತಂತಿದೆ, ಮಾಡ್ಬೋದಿತ್ತಲ್ಲ.
ಹೌದು ಹೌದು. ಇಲ್ಲ, ನನ್ನ ಪ್ರಕಾರ ಸೌಜನ್ಯ ಕೇಸ್ ಡಿಟೆಕ್ಟ್ ಆಗೇ ಆಗುತ್ತೆ. ಸ್ಟಿಲ್ ಸಿ, ಕೆಲವು ಆಫೀಸರ್ಸ್ ಇನ್ನೂ ಅದರಲ್ಲಿ ವರ್ಕೌಟ್ ಮಾಡ್ತಾ ಇದ್ದಾರೆ. ಬಟ್ ಅದು ಸ್ವಲ್ಪ ದಾರಿ ತಪ್ಪಿದೆ. ಆ ಕೇಸ್ ಏನಾಯಿತು ಅಂದರೆ, ಈ ಕೆಲವು ಕೇಸ್ಗಳಾಗಿದೆ. ಫಾರ್ ಎಕ್ಸಾಂಪಲ್ ನೋಡಿ, ಇವತ್ತು ಪೇಪರಲ್ಲಿದೆ, ಒಂದು ಗಂಡ ಹೆಂಡತಿ ಇದ್ದರು, ಹೆಂಡತಿ ಓಡೋಗ್ಬಿಟ್ಟಿದ್ಲು. ಬಟ್ ಗಂಡನ ಮೇಲೆ ಡೌಟ್ ಬಂದ್ಬಿಡ್ತು, ಇವನೇ ಮರ್ಡರ್ ಮಾಡಿದ್ದಾನೆ ಅಂಥೇಳಿ. I think ಸೋಮವಾರಪೇಟೆನ ಅಥವಾ ಈ ಕಡೆ ಮಂಗಳೂರು ಬೆಟ್ಟದಪುರದ ಹತ್ರ ಎಲ್ಲೋ ಅವನ ಗಂಡನಿಗೆ ಅರೆಸ್ಟ್ ಮಾಡಿ ಒಂದು ಯಾವುದೋ ಒಂದು ಡೆಡ್ ಬಾಡಿ ಬಿತ್ತು, ಹೆಣ್ಮಗಳದ್ದು ಸಿಕ್ತು, ಅದರಲ್ಲಿ ಸ್ವಲ್ಪ ಡಿಸ್ಫಿಗರ್ ಆಗಿತ್ತು, ಡಿಕಂಪೋಸ್ ಆಗಿ, ಅದನ್ನೇ ಫಿಕ್ಸ್ ಮಾಡಿ ಫಿಕ್ಸ್ ಮಾಡಿ ಅವ್ನು ಎರಡು ಮೂರು ವರ್ಷ ನಾಲ್ಕು ವರ್ಷ ಜೈಲಿಗೆ ಹಾಕ್ಬಿಟ್ರೆ ನೋಡಿ ಎಂಥ ಒಪ್ಲೆಸ್ ಇನ್ವೆಸ್ಟಿಗೇಷನ್ ಆಗಿದೆ ಅದರಲ್ಲಿ. ಈಗ ನೋಡಿ, ಈಗ ಅವನಿಗೆ ಒಂದು ಕೋಟಿ ಕೊಡಬೇಕು ಅಂತ ಕೋರ್ಟ್ ಆರ್ಡರ್ ಆಗಿದೆ, ಈಗ ಅವನು ಐದು ಕೋಟಿ ಬೇಕು ಅಂತ ಪುನಃ ಕೋರ್ಟ್ಗೆ ಹಾಕಿದ್ದಾನೆ. ಇದರಲ್ಲಿ ಆಫೀಸರ್ಸ್ಗೆ ಭಾಳ ಪನಿಷ್ ಆಗುತ್ತೆ, ಯಾಕೆಂದರೆ ಅವರು they will lose their job mostly. ಇಲ್ಲ ಜಾಬ್ ಇಟ್ಕೊಂಡ್ರು ಅವ್ರು ಸಂಬಳದಲ್ಲಿ ಕೊಡಬೇಕಾಗುತ್ತೆ ಈಗ ದುಡ್ಡು ರಿಕವರಿ ಮಾಡಿ ಹಣನ. ಅವ್ರ ಎಂಟೈರ್ ಅವ್ರ ಸರ್ವಿಸ್ ದುಡ್ಡೆಲ್ಲ ಇದಕ್ಕೆ ಹೋಗ್ಬಿಡುತ್ತೆ. ಇವಾಗ ಗೌರ್ಮೆಂಟ್ ಫುಲ್ ಕೊಡೋದಿಲ್ಲ, ಇವ್ರ ಹಣದಿಂದನೂ ಇವ್ರು ಸುಮಾರು ಜನ ಆಫೀಸರ್ಸ್ ಫಿಕ್ಸ್ ಮಾಡ್ತಾರೆ.
ಅವಳ ಹೆಂಡತಿ ವಾಪಸ್ ಬಂದಾಗೆ ಗೊತ್ತಾಗಿದ್ದು ಅಲ್ವಾ?
ಅದು ನೋಡಿ, ಗಂಡನೇ ಹಿಡಿದಿದ್ದು ಪಾಪ, ಪೊಲೀಸ್ನವ್ರು ಮಾಡಬೇಕಾಗಿದ್ದ ಕೆಲಸ ಗಂಡನೇ ಮಾಡಿ. It is, I tell you, it is a shame on the part of the police. See, ನಾವು ನಾವುಗಳು ಪತ್ತೆ ಮಾಡಿದ್ದು ನಾನು ಅಂತ ಹೇಳೋದಿಲ್ಲ, ನಮ್ಮ ಕಾಲದಲ್ಲಿ ಎಂತೆಂಥ ಕೇಸ್ ಪತ್ತೆ ಮಾಡಿದ್ದೀವಿ ಅಂದರೆ ಇವತ್ತು ಕೂತ್ಕೊಂಡ್ರೆ ಹ್ಯಾಕ್ ಪತ್ತೆ ಆಯಿತು ಅಂತ ನಮಗೆ ಆಶ್ಚರ್ಯ ಆಗುತ್ತೆ. ನೀವು ನಂಬಲ್ಲ, ಒಂದು ಕೇಸ್ ನಾನು ಸಿಂಪಲಾಗಿ ಹೇಳ್ತೀನಿ. ಬೆಂಗಳೂರಿನಲ್ಲಿ ಒಂದು ಪ್ರತಿಷ್ಠವಾದ ಇಂಜಿನಿಯರಿಂಗ್ ಕಾಲೇಜ್, ಇವತ್ತು ಅದು ನಂಬರ್ ಒನ್ ಇದೆ ಕಾಲೇಜ್. ಅಲ್ಲಿ ಒಂದು ನಾಲ್ಕೈದು ನಾರ್ತ್ ಇಂಡಿಯನ್ ಹುಡುಗರು, ಪಂಜಾಬ್ ಫಿರೋಜ್ಪುರ್ ಹುಡುಗರು ಇಂಜಿನಿಯರಿಂಗ್ ಓದ್ತಾ ಇದ್ದರು. ಡ್ರಾಪ್ಔಟ್ಸ್ ಆಗಿ they indulge in crime, serious crime. ಹೇಗೆ ಇಂಪೋರ್ಟೆಡ್ ವೆಪನ್ಸ್ ತಂದ್ಬಿಟ್ರು, ಶೂಟೌಟ್ ವೆಪನ್ಸು ಬ್ಯಾಂಕಿಂದ. ಆವಾಗೆಲ್ಲ ಈ ಇದಿರಲಿಲ್ಲ, ಆನ್ಲೈನ್ ಪೇಮೆಂಟ್ ಇರಲಿಲ್ಲ, ಕ್ಯಾಶ್ ಬ್ಯಾಂಕಿಂದನೇ ತರಬೇಕು, ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಆ ಹಣ ತರ್ತಾರೆ ಈ ರಿಟೈರ್ಡ್ ಆದವರು ಅಥವಾ ಬೇರೆ ಏನಾದ್ರು ಎಫ್ ಡಿ ತರುವಾಗ ಅಲ್ಲಿ ಶೂಟ್ ಮಾಡಿ ಹಣ ಕಿತ್ಕೊಂಡು ಹೋಗ್ಬಿಡೋರು. ಫೈವ್ ಲ್ಯಾಕ್ಸು ಏಯ್ಟ್ ಲ್ಯಾಕ್ಸ್. ಎಷ್ಟು ಬ್ಯಾಂಗ್ಳೂರಿನಲ್ಲಿ ಒಂದು ಎಂಟತ್ತು ಶೂಟೌಟ್ ಆಗಿಬಿಡುತ್ತು. That is the first time crime ಆಗಿದ್ದು ನೋಡಿ ಬೆಂಗಳೂರಿನಲ್ಲಿ ಆ ಥರ. ಬ್ಯಾಂಕ್ ಹತ್ರದಲ್ಲಿ ಹಣ ತಗೊಂಬರೋರಿಗೆ ಗುಂಡು. ಸೊ ಇದೇನಾಯಿತು, ಆವಾಗ ಚೈನ್ ಸ್ನ್ಯಾಚಿಂಗು ಸ್ಟಾರ್ಟ್ ಆಗಿಬಿಡ್ತು. ಯಾವುದರಲ್ಲಿ? ಮಾರುತಿ ವ್ಯಾನ್ನಲ್ಲಿ ಕ ಚೈನ್ ಸ್ನ್ಯಾಚಿಂಗ್ ಮಾಡೋರು. ಆ ಗ್ಯಾಂಗನ್ನ ಬಗ್ಗೆ ಬ್ಯಾಂಗ್ಳೂರು ಸಿಟಿ ಪೊಲೀಸ್ನವರು ಎಲ್ಲ ಅಲರ್ಟ್ ಆದರು. ಆಗ ಶ್ರೀನಿವಾಸಲು ಅವರು ಪೊಲೀಸ್ ಕಮಿಷನರು. ಸೊ ನನಗೆ ಇಂಥ ಕೇಸಸ್ ಅಂದರೆ ಭಾಳ ಇಂಟ್ರೆಸ್ಟು. ಡೇ ಆ್ಯಂಡ್ ನೈಟ್ ಮನೆಗೆ ಹೋಗ್ತಿಲ್ಲ, ವರ್ಕೌಟ್ ಮಾಡ್ತಾ ಮಾಡ್ತಾ ಒಂದು ಭಾಳ ಒಳ್ಳೆ ಇನ್ಫಾರ್ಮೇಷನ್ ಒಬ್ಬ ಆಟೋ ರಿಕ್ಷಾ ಡ್ರೈವರಿಂದ ಬರುತ್ತೆ. ನಮಗೆ ಇನ್ಫಾರ್ಮೆಂಟ್ಸ್ ಹೇಗಿದ್ರು ಅಂದ್ರೆ ಪ್ರಾಸ್ಟಿಟ್ಯೂಟ್ಸು, ಇನ್ಫಾರ್ಮೆಂಟ್ಸು, ಆಟೋ ರಿಕ್ಷಾದವರು, ಅವ್ರಿಗೂ ನಾವು ಭಾಳ ಎಕ್ಸಸ್ ಅಮೌಂಟ್ ಅಂತ ಕೊಡ್ತಾರೆ ನಮಗೆ, ಸೀಕ್ರೆಟ್ ಸರ್ವಿಸ್ ಅಮೌಂಟ್ ಅಂತ ಕಮಿಷನರ್ ಅದನ್ನು ಕೊಡ್ತಾ ಇದ್ದೀವಿ, ಅವ್ರಿಗೊಂದು ಜಾಬ್ ಕೊಡಿಸ್ತಾ ಇದ್ವಿ. ನಾವು we used to look after them very well and keep the very confidential. So ಆ ಗ್ಯಾಂಗ್ ಏನು ಮಾಡ್ತು, ನಾನು ಹಿಂದೆ ಬಿದ್ದಾಗ ಗೊತ್ತಾಗ್ಬಿಡ್ತು, ಓ ಯಾಕೆ ನನ್ನ ಬಗ್ಗೆ ಭಾಳ ಒಂದಿತ್ತು. ನಾವು ರಾತ್ರಿ ಏನು ಮಾಡಿದ್ವಿ, ಬೈಯಪ್ಪನಹಳ್ಳಿಲಿ ಒಂದು ಅವನ ಫ್ರೆಂಡ್ ಮನೆಗೆ ನುಗ್ಗಿದ್ವಿ. ಅವನು ಅಷ್ಟೊತ್ತಿಗೆ ಎಸ್ಕೇಪ್ ಆಗಿ ಹೋಗ್ಬಿಟ್ರು ಹುಡುಗರು, ಅವ್ನ ಫ್ರೆಂಡ್ ಸಿಕ್ಬಿಟ್ಟ. ಆಮೇಲೆ ಮನೆಯೆಲ್ಲ ಸರ್ಚ್ ಮಾಡಿದ್ವಿ, ಬ ಸಾಕಷ್ಟು ವೆಪನ್ಸ್ ಸಿಕ್ತು, ಇದು ಶೂಟೌಟ್ಸ್ ಎಲ್ಲ ವೆಪನ್ ಲಾಂಗ್ ವೆಪನ್ಸ್ಗಳೆಲ್ಲ ಸಿಕ್ತು. ಅಲ್ಲೊಂದು ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ ಬಿದ್ದಿತ್ತು, ಅದರಲ್ಲಿ ನನ್ನೊಂದು ಹಾಫ್ ಆರ್ಟಿಕಲ್ ಬಂದಿತ್ತು. ಆವಾಗ ನನ್ನ ಬಗ್ಗೆ ಯಾರೋ ಒಂದು ಒಳ್ಳೆಯ ಆರ್ಟಿಕಲ್ ಬರೆದಿದ್ರು, ಫೋಟೋ ಹಾಕಿ. ಇವ್ರೇನು ಮಾಡಿದ್ರು, ರೆಡ್ ಇಂಕಲ್ಲಿ ರೌಂಡ್ ಹಾಕಿ ನನ್ನ ಫೋಟೋ ಸುತ್ತು ಖತರ್ನಾಕ್ ಪೊಲೀಸ್ ಆಫೀಸರ್ ಅಂತ ಬರೆದಿದ್ರು ಅದ್ರ ಮೇಲೆ. ಅಷ್ಟೊತ್ತಿಗೆ ನಾನು ಸುಮಾರು ಎನ್ಕೌಂಟರ್ಸ್ ಆಗಿತ್ತು ಬ್ಯಾಂಗ್ಳೂರ್ ಸಿಟಿನಲ್ಲಿ. ಕೊನೆಗೆ ನಮಗೆ ಇನ್ಫಾರ್ಮೇಷನ್ ಆ ರೂಮಲ್ಲಿ ಇದ್ದವನು ಹೇಳ್ದ, ಸರ್ ಇವತ್ತೊಂದು ಕಾರ್ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಹೊಸ ಮಾರುತಿ ಕಾರನ್ನು, ವೈಟ್ ಕಾರ್ ಕದೀತಾರೆ ಸರ್ ಅವರು, ಅದು ಅಲ್ಲಿ ಬಂದು ಇಲ್ಲಿ ಬಂದು ನಾವು ನಂಬರ್ ಪ್ಲೇಟ್ ಚೇಂಜ್ ಮಾಡ್ತಾಯಿದ್ರು ಸರ್. ಅದರಲ್ಲಿ ಅದರಲ್ಲಿ ಎಚ್ ಆರ್ ಝೀರೋ ಟು ಮಾತ್ರ ನನಗೆ ನೆನಪಿದೆ, ಬಾಕಿ ನಂಬರ್ ನೆನಪಿಲ್ಲ. ಎಚ್ ಆರ್ ಅಂದರೆ ಹರಿಯಾಣದ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಅವರು ಈಗ ಹೋಗಿ ಮಾರುತಿ ಕಾರ್ ಸರ್ ಅದು. ಅದಕ್ಕೆ ಗ್ಲಾಸಸ್ ಇದೆಯಲ್ಲ ಸೈಡ್ನಲ್ಲಿ, ಗ್ಲಾಸ್ ಮೇಲ್ಗಡೆ ಕೆಳಗಡೆ ಮಾಡ್ಬೋದು. ಆ ಗ್ಲಾಸಲ್ಲಿ half mercury half black colour ಇದೆ ಅದು, ಅದಕ್ಕೆ ಇದು ಅಂಥೇಳಿ. ಆವಾಗ ಇದಿತ್ತಲ್ಲ ಏನು ಸನ್ ಕಂಟ್ರೋಲು, ಆ ಕಲರ್ ಇತ್ತು. ಸೊ ಅವರು ಕಾಶ್ಮೀರಿಗೆ ಹೋಗ್ಬಿಟ್ಟಿದ್ದಾರೆ ಸರ್ ಇವಾಗ. ಅಲ್ಲಿ ಟೆರರಿಸ್ಟು ಅಲ್ಲಿ ಒಬ್ಬ D Y S P murder ಮಾಡಿ ಇದೇ ರೂಮ್ನಲ್ಲಿ ಆರು ತಿಂಗಳು ಬಂದಿದ್ದರು ಸರ್ ಬೈಪ್ನಳ್ಳಿಲಿ. ಈಗ ಅವರು ಹೋಗ್ಬಿಟ್ಟಿದ್ದಾನೆ ಅಲ್ಲಿಗೆ. ಸೊ ಅವನು ಹೇಳ್ದ, ನೀವು ಇಲ್ಲಿ ಕ್ರೈಮ್ಸ್ ಮಾಡಿದಾಗ ನೀವು ಶೆಲ್ಟರ್ ಝೋನ್ಗೆ ಅಲ್ಲಿ ಬಂದ್ಬಿಡಿ ಅಂತ, ಇವ್ರು they left the city ಅಂತ. ನಾನು ನಮ್ಮ ಡಿ ಸಿ ಪಿ ಆವಾಗ ಪ್ರವೀಣ್ ಸೂದ್, ಈಗ ಸಿ ಬಿ ಐ ಚೀಫ್ ಇದ್ದಾರಲ್ಲ, ಅವರು ನನ್ನ ಡಿ ಸಿ ಪಿ ವೆಸ್ಟ್, ಅವ್ರಿಗೆ ಹೋಗೆಲ್ಲ ಹೇಳಿದೆ. ಅವರೆಲ್ಲ ಲೆಕ್ಕಾಚಾರ ಹಾಕಿದರು. ಆಮೇಲೆ ಅವ್ರೇನು ಹೇಳಿದ್ರು, ಅಶೋಕ್ ನಾವು ಬೈ, ನಾನು ಹೇಳಿದೆ ಸರ್ ನಮ್ಗೆ ಇಮಿಡಿಯೇಟ್ ಒಂದು ಕಾರ್ ಕೊಡಿ, ಟಾಟಾ ಸುಮೋ ಕೊಡಿ, ಎರಡು ಡ್ರೈವರ್ಸ್ ಕೊಡಿ, ಡೇ ಆ್ಯಂಡ್ ನೈಟ್ ನಾವು ಚೇಸ್ ಮಾಡ್ಕೊಂಡು ಹೋಗ್ತೀವಿ, ಅದನ್ನು ಹಿಡಿತೀವಿ. ಯಾಕೆ ನನಗೆ ಇನ್ಫಾರ್ಮೇಷನ್ ಇತ್ತು ಅವ್ರು ಏಯ್ಟ್ ಅವರ್ಸ್ ಮಾತ್ರ ಡ್ರೈವ್ ಮಾಡೋದು ಅಂತ, ರಾತ್ರಿ ಫುಲ್ಲು ಮಲಗ್ತಾರೆ ಅಂತ. ಯಾಕೆಂದ್ರೆ ಅದಕ್ಕೊಂದು ಇನ್ಸಿಡೆಂಟ್ ಆಗಿತ್ತು ಮೊದಲು, ನೈಟು ಟ್ರಾವೆಲ್ ಮಾಡ್ತಾ ಆಕ್ಸಿಡೆಂಟ್ ಆಗಿ ಒಂದು ಎರಡು ಮೂರು ಜನ ಸತ್ತೋಗಿದ್ರು. ಕೊನೆಗೆ ನಾವೇನು ಮಾಡಿದ್ವಿ, ಇವರು ಕಮಿಷನರು ಇವರು ಬಂದರು, ಡಿ ಸಿ ಪಿನೂ ಬಂದರು ನಮ್ಮ ಜೊತೆ, ಸಂಗ್ರಾಮ್ ಸಿಂಗ್ ಪೂಣಚ್ಚ ಅವ್ರನ್ನೆಲ್ಲ ಕರ್ಕೊಂಡು ನಾವು ಇನ್ನೊಬ್ಬರು ಎ ಎಸ್ ಐ ಜೋಸೆಫ್ ಕರ್ಕೊಂಡು ಫ್ಲೈ ಫ್ಲೈ ಮಾಡಿದ್ವಿ ಡೆಲ್ಲಿಗೆ. ಇವರು ಕಾರಿಂದ ಇಲ್ಲಿಂದ ಹೈದರಾಬಾದು, ನಾಗ್ಪುರು, ಇಲ್ಲಿಂದ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ನಾವು ಫೋರ್ತ್ ಡೇ ಫ್ಲೈಟಲ್ಲಿ ಹೋಗಿ ಅಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ ಡೆಲ್ಲಿದು. ಆವಾಗ ಸು ಸುಷ್ಮಾ ಸ್ವರಾಜ್ ಅವರು ಸಿ ಎಮ್ ಆಗಿದ್ರು ಆವಾಗ ಅಲ್ಲಿ. ಸೊ ಬದರ್ಪುರ್ ಅಂತ ಒಂದು ಚೆಕ್ ಪೋಸ್ಟ್ ಇದೆ, ನಮ್ಮ ಪೀಣ್ಯ ಗಿಣ್ಯದಲ್ಲಿ ಇದೆಯಲ್ಲ, ನಮ್ಮ ಟೋಲ್ ಇದೆಯಲ್ಲ ಆ ಥರ.
ಯಾವ್ದು
ಅಲ್ಲಿ ಹೋಗಿ ವೆಯ್ಟ್ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೆ ಆ ಕಾರನ್ನ ನಾವು ಹಿಡಿದ್ವಿ ನಾಗೇಂದ್ರ ಬಾಬು. ಅವ್ರದ್ದು ಅವ್ರು ಅಷ್ಟೊತ್ತಿಗೆ ಗನ್ ತೆಗೆದ್ರು ಶೂಟ್ ಮಾಡೋಕ್ಕೆ, ಹಿಡಿದ್ಬಿಟ್ವಿ ನಾವು. See it was such a beautiful. ನೋಡಿ, ನಾವು ಬರೀ ಲೆಕ್ಕ ಹಾಕಿದ್ವಿ, ಇವರು ದಿವಸಕ್ಕೆ ಇಲ್ಲಿಂದ ಎರಡು ಸಾವಿರ ಚಿಲ್ಲರೆ ಏನೋ ಕಿಲೋಮೀಟ್ರು ಡೆಲ್ಲಿಗೆ, ಐನೂರು ಕಿಲೋಮೀಟ್ರೇ ಟ್ರಾವೆಲ್ ಮಾಡ್ತಾರೆ ಅಂತ ನಮ್ಗೆ ಇನ್ಫಾರ್ಮೇಷನ್ ಇತ್ತು. ಸೊ ಫೋರ್ತ್ ಡೇ, ಸಿ ಯಾಕೆ ಹೇಳ್ತಿದ್ದೀನಿ ಅಂದರೆ ಅಷ್ಟು ಮೆಟಿಕ್ಯುಲಸ್ ಆಗಿ ನಾವು ವರ್ಕ್ ಮಾಡ್ತಿದ್ವಿ ಆ ಕಾಲದಲ್ಲಿ. ಸೊ ಒಂದು ಒಂದು ನಲವತ್ತೆಂಟು ಐವತ್ತು heinous cases, murder, dacoity, theft, chain snatching ಎಲ್ಲ ಕೇಸ್ ಡಿಟೆಕ್ಟ್ ಮಾಡಿದ್ವಿ. ಅದನ್ನು ಇವನ್ನ ಚಾರ್ಜ್ ಶೀಟ್ ಕೊಟ್ಟಾಗ ಜಡ್ಜ್ ಒಬ್ಬರು ಅದನ್ನು ನೋಡಿ ನಂಬಲೇ ಇಲ್ಲ. ಅಲ್ರಿ, ಇಲ್ಲಿಂದ ಕಾರ್ ಕತ್ಕೊಂಡು ನೀವು ಕಾಶ್ಮೀರ್ಗೆ ಹೋಗ್ತಾರಂತೆ, ನೀವು ಫ್ಲೈಟಲ್ಲಿ ಹೋಗ್ಬಿಟ್ಟು ಡೆಲ್ಲಿ ಅದು ಹೆಂಗ್ರಿ ಹಿಡಿತೀರಾ ನೀವು, ಒಂದು ಕಾಗಕ್ಕ ಗುಬ್ಬಕ್ಕ ಕತೆ ಹೇಳ್ತೀರಂತ ಅದನ್ನು ಇದು ಮಾಡಿಬಿಟ್ರು, ಕೇಸನ್ನು ಅಕ್ವಿಟ್ ಮಾಡಿಬಿಟ್ರು ಒಂದು ಕೇಸನ್ನು. ಬಟ್ ಬಾಕಿ ಕೇಸಲ್ಲಿ ಕನ್ವಿಕ್ಷನ್ ತೊಗೊಂಡ್ವಿ ನಾವು. ಬಟ್ ಹೇಳೋದು ಸಿ ಅನ್ಬಿಲೀವಬಲ್ ಥಿಂಗ್ಸ್ ಥರ ನಾವು ಕೇಸ್ ಡಿಟೆಕ್ಟ್ ಮಾಡ್ತಿದ್ವಿ. ಆವಾಗ ಎಷ್ಟು ಖುಷಿ ಸಿಗೋದು ನಮಗೆ, ಎಷ್ಟೊಂದು ಅಪ್ರಿಸಿಯೇಷನ್ ಪಬ್ಲಿಕ್ಕಿಂದ ಬರೋದು. ಇದು ಪೊಲೀಸ್ ಜಾಬ್, ಅದಕ್ಕೆ ಹೇಳಿದ್ದು ನಾನು ಭಾಳ ಪವಿತ್ರವಾದ ಜಾಬ್. ಮತ್ತು we are the protectors of the society.
We have to protect the every individual, we have to protect. ಆ ಅದರಿಂದ ರಾಜಕೀಯದವರು ದಯವಿಟ್ಟು ಟ್ರಾನ್ಸ್ಫರ್ಗೆ ಒಂದು ಕೈ ಹಾಕಬೇಡಿ. ನಂದು ಇಷ್ಟೇ, ಇನ್ನೇನು ಮಾಡ್ಕೊಳ್ಳಿ ನೀವು. ಸಿ, ಟ್ರಾನ್ಸ್ಫರ್ ಕೈ ಹಾಕಬೇಡಿ ಪೊಲಿಟಿಷಿಯನ್ಸ್, ಬಿಟ್ಬಿಡಿ, ಫ್ರೀಯಾಗಿ ಬಿಟ್ಬಿಡಿ.
ಈ ಹಿಂದೆಲ್ಲ ಅದರೊಂದು ಕೇಸ್ ಆಯ್ತು ಅಂತಂದ್ರೆ ಒಂದು ನಿಷ್ಪಕ್ಷಪಾತದಿಂದ ತನಿಖೆ ನಡೀತಾ ಇತ್ತು. ಇವತ್ತು ಯಾವುದೋ ಒಂದು ಕೇಸ್ ಆದ್ರೂ ಕೂಡ ಸ್ಟಾರ್ಟಿಂಗ್ ಕೇಳ್ಬೋದ, ನಿಷ್ಪಕ್ಷಪಾತದಿಂದ ತನಿಖೆ ಮಾಡಿ ಅಂತೇಳಿ. ಅಷ್ಟೊಂದು ಕೆಳಮಟ್ಟಕ್ಕೆ ಹೋಗ್ಬಿಟ್ಟಿದೆ ಪೊಲೀಸ್ ಇಲಾಖೆ.
ನಾನು ಹೇಳಿದ್ನಲ್ಲ, ಇವತ್ತು ರಾಜಕೀಯದರ ಸರ್ವೆಂಟ್ಸ್ ಇವರು. ನೋಡಿ, ಇತ್ತೀಚೆಗೆ ಇವತ್ತು ನಾನು ಪೇಪರ್ ನೋಡಿದೆ ಬೆಳಗ್ಗೆ, ನಮ್ಮಲ್ಲಿ ಲೋಕಾಯುಕ್ತ ಇತ್ತು. ನಾವು ನಾವಿದ್ದಾಗ ಲೋಕಾಯುಕ್ತದಲ್ಲಿ ವೆಂಕಟಾಚಲ ವೆಂಕಟ ವೆಂಕಟ ಅವರಿದ್ದರು ಮೊದಲು, ಆಮೇಲೆ ನಮ್ಮ ಸಂತೋಷ್ ಹೆಗ್ಡೆ ಅವರೆಲ್ಲ ಬಂದರು. ನಿಮಗೆ ಹೇಳೋಕ್ಕೆ ಭಯ ಎಷ್ಟಿತ್ತು ಗೌರ್ಮೆಂಟ್ ಸರ್ವೆಂಟ್ಸ್ಗೆ ಲೋಕಾಯುಕ್ತ ಅಂತ ಹೇಳಿದ್ರೆ, ನನಗೆ ಇವತ್ತು ನೆನಪಿದೆ, ನಮ್ಮ ಕಮಿಷನ್ ಆಫೀಸಲ್ಲಿ ಮೀಟಿಂಗ್ ಹೋಗೋ ಕೆಲವು ಇನ್ಸ್ಪೆಕ್ಟರ್ಗಳು ಮಾತಾಡ್ತಿದ್ರು. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಆರು ಗಂಟೆ ಏಳು ಗಂಟೆಗೆ ಬೆಲ್ಲಾಗುತ್ತಲ್ಲ, ಬೆಲ್ಲಾದರೆ ಬೆವ್ರು ಬೆವ್ತ್ಕೊಂಡ್ಬಿಡ್ತಿದ್ರಂತೆ ಕೆಲವು ಕರಪ್ಟ್ ಪೊಲೀಸ್ ಇನ್ಸ್ಪೆಕ್ಟರ್ ಆಫೀಸರ್ಸ್.
ಈಗ ಫೋನ್
ಅಲ್ಲಲ್ಲ ಕೇಳಿ ಹೇಳ್ತೀನಿ. ಆಮೇಲೆ ಬೇಗ ಬಂದು ಕಿಟಕಿಯಲ್ಲಿ ನೋಡಿದ್ರೆ ಅವನು ಹಾಲು ತಂದಿರೋನೋ ಪೇಪರ್ ಅವನೋ ಬಂದಿರ್ತಾನೆ. ಬಟ್ ಬರೀ ಕಾಲಿಂಗ್ ಬೆಲ್ಲಿಗೆ ಎದುರೋರಂತೆ ಕರಪ್ಟ್ ಆಫೀಸರ್ಸು. ಅಂದರೆ ಲೋಕಾಯುಕ್ತ ಬಂದ್ಬಿಡ್ತು ಅಂತ ಅವ್ರ ಮೇ ಅವರು ಕನಸಿನಲ್ಲೂ ಯೋಚನೆ ಮಾಡ್ತಾ ಇರ್ತಾರೆ. ಇವತ್ತು ಅದೇ ಲೋಕಾಯುಕ್ತ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ರೀಸೆಂಟ್ ಇನ್ಸಿಡೆಂಟಿಂದ ನನ್ನ ಬ್ಯಾಚ್ ಮೇಟೆ ಒಬ್ಬ ಅಲ್ಲಿ ಸೇರ್ಕೊಂಡಿದ್ದವನು ಒಂದೂವರೆ ವರ್ಷ ಜೈಲಲ್ಲಿದ್ದ, ಪಿ ಆರ್ ಒ ಆಗಿ. ನಮಗೆ ಆಶ್ಚರ್ಯ ಆಯಿತು, ಈಗೂ ಲೋಕಾಯುಕ್ತನೂ ಈ ಕರಪ್ಷನ್ಗೆ ಹೋಗ್ಬಿಡ್ತಾರ ಅಂತ. ಅದೇನೋ ಹೇಳ್ತಾರಲ್ಲ, ಬೇಲಿನೇ ಎದ್ದು ಹೊಲ ಮೇದಂಗೆ ಆಗ್ಬಿಡ್ತಲ್ಲ ಅಂತ. ಈಗ ನೋಡಿ, ಒಬ್ಬ ಹೆಡ್ ಕಾನ್ಸ್ಟೇಬಲ್ ಒಬ್ಬ ಸಸ್ಪೆಂಡ್ ಆಗಿರೋನು ಇವ್ರಿಗೆಲ್ಲ ಎದುರಿಸ್ಕೊಂಡು ಈ ಕರಪ್ಟ್ ಆಫೀಸರ್ಸ್ಗೆ ಹಣ ಕಲೆಕ್ಟ್ ಮಾಡಿಕೊಂಡು ಒಬ್ಬ ಯಾರೋ ಪೊಲೀಸ್ ಆಫೀಸರ್ಗೆ ಕೊಟ್ಕೊಂಡು ಅದಕ್ಕೆ ಸ್ಟೇ ತಂದ್ಬಿಟ್ಟಿದ್ದಾರೆ. ಇದು ಏನು ನಡೀತಿದೆ ಸಮಾಜದಲ್ಲಿ ಅಂತಲೇ ಅರ್ಥ ಆಗ್ತಾ ಇಲ್ಲ. ನನ್ನ ಪ್ರಕಾರ ಒಂದೇ ನಾಗೇಂದ್ರ ಬಾಬು ನಾನು ಹೇಳೋದು, ಇವತ್ತು ನಮ್ಮ ಸಮಾಜ ಹೇಗಿದೆ ಅಂದರೆ ಹುಚ್ಚರ ಮದುವೆಯಲ್ಲಿ ಉಂಡವನೇ ಜಾಣ ಅಂತ ಆಗ್ಬಿಟ್ಟಿದೆ. ಏನೋ ನೀವು ಒಪ್ತಿರೋ ಇಲ್ಲೋ ಗೊತ್ತಿಲ್ಲ, ತಮಾಷೆ ಕಾಣ್ತಾ ಇದೆ ನನಗೆ.
ಹಂಡ್ರೆಡ್ ಪರ್ಸೆಂಟ್
ಇದು ಇದು ನಮ್ಮ ನಾನೇ ಇದೇ ಇಲಾಖೆನಲ್ಲಿ ಇದ್ದೇನಪ್ಪ ಅನಿಸುತ್ತೆ. ನಾನೊಂದು ಸಣ್ಣ ಬೋಲ್ಟ್ ನಟ್ಟು, ಎಂತೆಂಥ ಮೇಧಾವಿ ಪೊಲೀಸ್ ಅಧಿಕಾರಿಗಳಿದ್ರು ಇವರೇ. Honest to the core, honest to the core. Mariswamy ಅಂತಿದ್ರು, ಅಜಯ್ ಕುಮಾರ್ ಸಿಂಗ್ ಇದ್ರು, ಕಸ್ತೂರಿ ರಂಗನ್ ಅಂತಿದ್ರು, ಏನೇನೋ ಆಫೀಸರ್ಸ್ ಇದ್ರು.
ಎ ಕೆ ಸಿಂಗ್ ಅಂತಾನೆ ಖ್ಯಾತಿಯವರು ಅಜಯ್ ಕುಮಾರ್ ಸಿಂಗ್ ಅವರು.
ಅಯ್ಯೋ, ಆ ಲಿಸ್ಟ್ ಹೇಳಕ್ಕೋರು ಅವರೆಲ್ಲ ಇವತ್ತು ಯೋಚನೆ ಮಾಡ್ಬೋದು, ಏನಪ್ಪ ಇದು ನಾವೇ ಇದ್ದಿದ್ದು ಇಲಾಖೆನ ಇದು ಹಿಂಗಾಗ್ಬಿಟ್ಟಿದೆ ಅಂತ ಅನಿಸ್ತಾ ಇದೆ.
ಏನ್ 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 ಕಾ ಅಂದ್ರೆ ಈಗ ನೀವು ರಾಜಕೀಯ ವ್ಯಕ್ತಿಗಳಿಂದ ಹೀಗಾಯ್ತು ಅಂತ ನೀವು ಹೇಳ್ಬೋದು. ಒಂದಷ್ಟು ಪ್ರಾಮಾಣಿಕವಾದಂಥ ಅಧಿಕಾರಿಗಳಿದ್ರು, ಅವರು ಇವತ್ತು ಚೆನ್ನಾಗಿದ್ದವ್ರು ನಾಳೆ ಸತ್ತೋಗ್ತಾರೆ, ಏನೋ ಒಂದು ಕಾಯಿಲೆ ಬಂದು ಸತ್ತೋಗ್ತಿದ್ದಾರೆ. ಅದೆಲ್ಲ ಹೇಗೆ ನಂಬೋದಕ್ಕೆ ಸಾಧ್ಯನಾ ಸರ್ ಅವೆಲ್ಲ? ಯಾರು ಪ್ರಾಮಾಣಿಕವಾಗಿ ದುಡಿತಾ ಇದ್ದಂಥವ್ರು ಇವತ್ತು ಅಧಿಕಾರಿಗಳು ಹೈದರಾಬಾದಲ್ಲಿ ಸತ್ತೋಗ್ತಾರೆ.
ಪ್ರಾಮಾಣಿಕವಾಗಿ ದುಡಿತಾ ಇರುವಂತ ಅಧಿಕಾರಿ ಆಕ್ಸಿಡೆಂಟ್ ಸತ್ತೋಗ್ತಾರೆ. ಒಬ್ಬ ಪ್ರಾಮಾಣಿಕವಾಗಿ ದುಡಿತಾ ಇರುವಂತ ಅಧಿಕಾರಿ ಹ್ಯಾಂಗಿಂಗ್ ಮಾಡ್ಕೊಂಡು ಸತ್ತೋಗ್ಬಿಡ್ತಾರೆ, ಸೂಸೈಡ್ ಮಾಡ್ಕೊಳ್ತಾರೆ. ಎಲ್ಲಿಗೆ ಬರ್ತಾ ಇದೆ? ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆಲೆನೇ ಇಲ್ವಾ? ಅಥವಾ ಇದರ ಬಗ್ಗೆ ಅನುಮಾನ ವ್ಯಕ್ತಪಡಿಸೋದೇ ನಮ್ಮ ತಪ್ಪ? ನೀವ್ ಹೇಳಿ ಸರ್. ಈಗ ಪ್ರಾಮಾಣಿಕ ಅಧಿಕಾರಿ, ನನಗೆ ಇಷ್ಟು ಹೇಳಿದ್ನಲ್ಲ, ಈಗ ಅನುಮಾನ ಹುಟ್ಟುತ್ತೆ, ಯಾಕಪ್ಪ ಪ್ರಾಮಾಣಿಕ ಅಧಿಕಾರಿಗಳು ಹೋಗ್ತಾರೆ ಹೆಂಗೆ?
ಇಲ್ಲ, ಇದು ಮೊದಲಿಂದ ಇದೆ. ಇದು ಇದು ಏನಾಗ್ಬಿಟ್ಟಿದೆ ಅಂದರೆ ಮೊದಲು ಭಾಳ ಕಡಿಮೆ ಇತ್ತು, ಭಾಳ ಕಡಿಮೆ ಇತ್ತು. ಸಿ, ಏನು ಲಂಚ ಮತ್ತು ಅಪ್ರಾಮಾಣಿಕತೆ, ಅದಕ್ಷತೆ ಭಾಳ ಮೊದಲಿಂದನೂ ಇದೆ ಇದು. ಬಟ್ ಅಂಥವ್ರನ್ನ ಸ್ವಲ್ಪ ದೂರ ಇಟ್ಟಿದ್ರು. ಇದು ಏನಾಗಿದೆ ಬರ್ತಾ ಬರ್ತಾ ಯಾವಾಗ ನಾನು ಇದನ್ನು ಸ್ಟಡಿ ಮಾಡ್ತೀನಿ, ಯಾಕೆ ಇದು ಇಷ್ಟೊಂದು ಅಪ್ರಾಮಾಣಿಕತೆ ಮತ್ತು ಈ ಈ ಭ್ರಷ್ಟಾಚಾರ ಯಾಕೆ ತುಂಬುತ್ತಾ ಇದೆ ಅಂತ ಹೇಳಿದ್ರೆ, ಒಂದು ಪೊಲೀಸ್ ಅಧಿಕಾರಿಗಳದ್ದು ತಪ್ಪಿದೆ. ಫ್ರ್ಯಾಂಕಾಗಿ ಹೇಳ್ತೀನಿ ನೋಡಿ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ನಮ್ಮನ್ನು ಒಂದು ಸರಿ ಒಂದು ಒಬ್ಬ ಕಮಿಷನರ್ ಏನು ಮಾಡಿದ್ರು, ಅವ್ರಿಗೆ ಯಾರೋ ಒಂದು ಕೆಲವು ಅಧಿಕಾರಿಗಳ ಮೇಲೆ ಸಿಟ್ಟಿತ್ತು, ಯಾರೋ ಏನೋ ಅವ್ರ ಬಗ್ಗೆ ಪೇಪರಲ್ಲಿ ಬರ್ಸ್ಬಿಟ್ರು ಲಂಕೇಶಲ್ಲಿ ಅಂತ. ಸೊ ಅವ್ರನ್ನ ತೆಗಿಯೋಕ್ಕೆ ಸಾಧ್ಯವಾಗಲಿಲ್ಲ, ಆ ಅಧಿಕಾರಿನೇ ತೆಗಿಯೋಕ್ಕಾಗಲಿಲ್ಲ. ಯಾಕೆಂದ್ರೆ ಅವ್ರ ಅಣ್ಣ ಎಂ ಪಿ ಆಗಿದ್ದರು. ಸೊ ಅವ್ರು ಒಬ್ಬನ್ನೇ ತೆಗೆದ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇನ್ಯಾರೋ ಅವ್ರಿಗೆ ಹೇಳಿದ್ರು, ಸರ್ ಕೆಲವರು ಅಧಿಕಾರಿಗಳು ಹದಿನೈದು ವರ್ಷದಿಂದ ಇಲ್ಲೇ ಇದ್ದಾರೆ ಸರ್ ಸಿಟಿನಲ್ಲಿ, ಅವ್ರನ್ನೆಲ್ಲ ಒಂದು ಲಿಸ್ಟ್ ಮಾಡಿ ತೆಗೆದಾಕ್ಬಿಡಿ ಸರ್ ನೀವು ಅಂತ. ಸೊ ನಾವೆಲ್ಲ ಸಿ ನಾವು ಒಳ್ಳೆ ಕೆಲಸ ಮಾಡಿಕೊಂಡು ರೆಕಾಗ್ನೈಸ್ ಆಗಿ ನಮ್ಮ ಡಿ ಸಿ ಪಿಗಳು they used to fight for us. ನಮ್ಗೆ ಇವನೇ ಬೇಕು ಅಲ್ಲಿಗೆ, ಇಲ್ಲ ನನಗೆ ಬೇಕು, ಈಸ್ಟ್ ವೆಸ್ಟ್ ಎರಡೇ ಇದ್ದಿದ್ದು ಆವಾಗ ಫೈಟ್ ಮಾಡೋರು ನಮ್ಮ. ಸೊ ನಮ್ಮನ್ನೆಲ್ಲ ಒಂದು ಹದಿನೈದು ವರ್ಷ ಮಾಡಿರೋರನ್ನ ತೆಗೆದು ಹೊರಗಡೆ ಹಾಕಿ ಬೇರೆಯವ್ರನ್ನ ಕರೆಸಿದ್ರು.
ಹೌದು,
ಅಲ್ಲಿಂದ ಕೆಟ್ಟೋಗ್ಬಿಡ್ತು. ನಾನು ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಪೊಲೀಸು ಯಾಕೆ ಆಗುತ್ತೆ ಅಂದರೆ, ಬೆಂಗಳೂರು ನಗರದಲ್ಲಿ ಈಗ ಒಂದು ರೂಲ್ ಇದೆ, ಐದು ವರ್ಷ ಕೆಲಸ ಮಾಡಿದವನ್ನ ತೆಗಿಬೇಕು, ಇಲ್ಲಿ ಇರಬಾರ್ದು ಅಂತ. ಅದು ಭಾಳ ತಪ್ಪು ಮಾಡಿದ್ದಾರೆ ಅವರು. ಯಾಕೆಂದರೆ ಬೆಂಗಳೂರಿನಲ್ಲಿ ಪಾಪ್ಯುಲೇಷನ್ ಎಷ್ಟು? ಒಂದು ಕೋಟಿ ನಲವತ್ತು ಲಕ್ಷ. Especially north east, Bihar, U P ನಾರ್ತಿಂದ ಎಂಥ ಕ್ರಿಮಿನಲ್ಸ್ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಅವ್ರು ಮಾಡ್ತಾ ಇರೋದೇನು ಕೆಲಸ? ಸೆಕ್ಯೂರಿಟಿನಲ್ಲಿ ಇದ್ದಾರೆ, ಎಲ್ಲೆಲ್ಲಿ ವಲ್ನರಬಲ್ ಪಾಯಿಂಟ್ಸ್ ಇದೆ, ಅಫೆನ್ಸ್ ಅಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವರನ್ನು ಅವ್ರ ಬಗ್ಗೆ ಈಗ ನೋಡಿ, ಬೀದರಲ್ಲಿರೋನು ಕರ್ಕೊಂಬಂದು ನೀವು ಕಬ್ಬನ್ ಪಾರ್ಕೋ ಅಥವಾ ಅಶೋಕ್ನಗರ ಬೆಂಗಳೂರಿಗೆ ಹಾಕ್ಬಿಟ್ರೆ ಅವನಿಗೆ ಎರಡು ಮೂರು ವರ್ಷ ಬೇಕು ಈ ಬೆಂಗಳೂರ್ದು ಇಲ್ಲೇ ಇರಬೇಕು.
ಮತ್ತೆ ಏನ್ ಮಾಡ್ಬೇಕು
ಇಲ್ಲೇ ನೋಡಿ, ಅವನು ಅಪ್ರಾಮಾಣಿಕನಾಗಿ ಭ್ರಷ್ಟ ಆಗಿ ಕೆಲಸ ಮಾಡ್ತಿಲ್ಲ, ಟ್ರಾನ್ಸ್ಫರ್ ಮಾಡಿ. ಕೆಲವ್ರು ಎಂಥ ಎಫಿಷಿಯಂಟ್ ಆಫೀಸರ್ಸ್ ಇನ್ನೂ ಇದ್ದಾರೆ ಗೊತ್ತಾ ಪೊಲೀಸ್ ಇಲಾಖೆನಲ್ಲಿ.
ಸರ್? ನೋಡಿ, ನೀವಿ ನೀವಿರೋ ಟೈಮಲ್ಲಿ ನಿಮ್ಮ ಜೊತೆ ನಿಮ್ಮ ಟೀಮ್ ಅವಾಗ ಮೀಸೆ ನಾಗರಾಜ್ ಅವ್ರು ಇರ್ಬೋದು, ಸಂಗ್ರಾಮ್ ಸಿಂಗ್ ಸರ್ ಇರ್ಬೋದು, ಅಥವಾ B K Shivaram sir ಇರ್ಬೋದು.
B K Shivaram.
ಇವನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಒಂಥರ ಈ ಥರದ ಟೀಮ್ ಯಾವಾಗ ಬರುತ್ತೆ ಅಂದಾಗ ನೋಡಿ, ನಾನು ಇವತ್ತು ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ ಸರ್. ಇವತ್ತು ನಾವು ಕ್ರೈಮ್ ರಿಪೋರ್ಟಿಂಗ್ ಸ್ಟಾರ್ಟ್ ಮಾಡಿದಾಗ ಬೆಂಗಳೂರಲ್ಲಿ ಎಲ್ಲೇ ಒಂದು ಕ್ರೈಮ್ ಆದ್ರೂ ಕೂಡ, ಒಂದು ಸೋನಿಯಾ ನಾರಾಯಣ್ ಮೇಡಮ್ ಸೌತಲ್ಲೇ ಇರ್ತಿದ್ರು, ರೋಹಿಣಿ ಕಟೋಚ್ ಅವರು ಇರ್ತಿದ್ರು, ಪಿ ಹರ್ಷ ಅವ್ರು ಇರ್ತಿದ್ರು, ಸಿದ್ದರಾಮಪ್ಪ ಸರ್ ಇರ್ತಿದ್ರು, ನಾವೆಲ್ಲ ಸಂದೀಪ್ ಪಾಟೀಲ್ ಅವ್ರು ಇರ್ತಿದ್ರು.
ಹೌದು ಹೌದು
ದೇವರಾಜ್, ಇವತ್ತು ದೇವರಾಜ್ ಅವರು ಸಿ ಸಿ ಬಿನಾಗ ಇರ್ತಿದ್ರು.
ಹೌದು.
ಆ ಟೈಮಲ್ಲಿ ಬೆಂಗಳೂರಲ್ಲಿ ಏನೇ ಒಂದು ಕ್ರೈಮ್ ಆದ್ರೂ ಕೂಡ ತಕ್ಕಂತ ಅಲ್ಲೊಂದು ಟೀಮ್ ಬರ್ತಾ ಇತ್ತು. ರಂಗಪ್ಪ, ಸಕ್ರಿ, ಬಾಳೆಗೌಡ್ರು, ಪ್ರಶಾಂತ್ ಬಾಬು, ಈ ಟೀಮ್ ಅಲ್ಲಿ ಎಂಟ್ರಿ ಕೊಡ್ತಾ ಇತ್ತು. ಈ ಐದು ಜನರು ಟೀಮ್ ಟಕ ಟಕ ಅಂತ ಒಬ್ರು ಟೆಕ್ನಿಕಲ್ ಎಕ್ಸ್ಪರ್ಟು, ಒಬ್ರು ಫಿಸಿಕಲ್ ಆಗಿ ಎಕ್ಸ್ಪರ್ಟು, ಒಬ್ರು ಬ್ರೈನಲ್ಲಿ ಎಕ್ಸ್ಪರ್ಟು, ಒಬ್ರು ಏನೋ ಒಂದು ಮಾಡಿ ಐಡಿಯಾಲಜಿಕಲ್ ಎಕ್ಸ್ಪರ್ಟ್ ಮಾಡಿ ಒಂದೊಂದು ಸೆಕೆಂಡ್ ಹಿಂಗ್ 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 ಅಂತ ಚೆಕ್ ಮಾಡಿ ಚಕ ಚಕ ಅಂತ ಹೇಳ್ಬಿಡೋರು. ಆದ್ರೆ ಆ ಅಧಿಕಾರಿಗಳನ್ನೇ ಮೂಲೆಗುಂಪು ಮಾಡಕ್ ಬಿಟ್ರು ಇವತ್ತು.
ಇಲ್ಲ, ಇದಕ್ಕೆ ರಾಜಕೀಯನೇ ಮುಖ್ಯ. ರಾಜಕೀಯ ಮತ್ತು ಜಾತಿ.
ಸರ್, ನಾನು ಯಾಕೆ ಇವರ ಇವರ ಪ್ರಸ್ತಾಪನ ಏನಕ್ಕೆ ಮಾಡಿದೆ ಅಂತಂದ್ರೆ, ನಾನು ಕೆರಿಯರ್ ನಾನು ಸ್ಟಾರ್ಟ್ ಮಾಡಿದೆ crime reporting two thousand twelve ಅಲ್ಲಿ ಅನ್ಸುತ್ತೆ.
am,
ಚಿಕ್ಕದಾಗಿ ಹೇಳ್ಬಿಡ್ತೀನಿ ಸರ್. ನಾನು ಮೀಡಿಯಾದಲ್ಲಿದ್ದೆ, ಕ್ರೈಮ್ ರಿಪೋರ್ಟರ್ ಆಗಿದ್ದೆ. ಕೋಣನಕುಂಟೆ ಕ್ರಾಸ್ ಹತ್ರ ಒಂದು ಕರೆಂಟ್ ಶಾಕ್ ಹೊಡೆದು ಇಬ್ರು ಡೆತ್ ಆಗ್ಬಿಟ್ಟಿದ್ರು.
ಹ್ಮ್
ಇಬ್ರು ಒಬ್ರು ಡೆತ್ ಆಗೋಗಿದ್ರು. ಆ ಡೆತ್ ಆಗೋ ಜಾಗಕ್ಕೆ ನಾವು ಹೋಗಿದ್ವಿ. ನಮಗೆ ನಮ್ಮ ಚೀಫ್ ಆಗಿದ್ದಂಥವ್ರು ಫೋನ್ ಮಾಡಿದ್ರು, ನೀವು ಇರುವಂಥ ಜಾಗದಲ್ಲಿ ಪಕ್ಕದ ರೋಡಲ್ಲೇ ಒಂದು ಫೈರ್ ಆಕ್ಸಿಡೆಂಟ್ ಆಗಿದೆ, ಇಮಿಡಿಯೇಟ್ ಅಲ್ಲಿ ಮೂವ್ ಆಗಿ ಅಂತಂದ್ರು. ನಾವು ನಮ್ಮ ಕ್ಯಾಮ್ರಾಮನ್ ಕರ್ಕೊಂಡು ಅಲ್ಲಿ ಹೋದ್ವಿ. ಪಕ್ಕದ ರೋಡಲ್ಲೇ ಬೆಂಕಿ ಹೊತ್ಕೊಂಡು ಹೋಗ್ತಾ ಇತ್ತು. ಫೈರ್ ಇಂಜಿನ್ ಗಾಡಿಗಳೆಲ್ಲ ಅಗ್ನಿಶಾಮಕದವ್ರು ಬಂದಿದ್ರು, ಬೆಂಕಿ ಎಲ್ಲ ಹಾರಿಸ್ತಾ ಇದ್ರು. ಅದೇ ಟೈಮ್ಗೆ ಸೋನಿಯಾ ನಾರಂಗ್ ಮೇಡಮ್ ಅವತ್ತು ಸೌತ್ ಡಿ ಸಿ ಪಿ ಆಗಿದ್ರು. ಬಂದರು, ನೋಡಿದ್ರು, ಓಕೆ ಅಂತ. ಒಳಗಡೆ ಒಬ್ರು ಲೇಡಿ ಸತ್ತೋಗಿದ್ರು ಅಂತೇಳಿ ನಾವೇನ್ರಿ ಸುದ್ದಿ ಮಾಡಿದ್ವಿ.
ಹಾಂ ಹಾಂ
ತಕ್ಷಣಕ್ಕೆ ಎಲ್ಲ ಬ್ರೇಕಿಂಗ್ ಕೊಟ್ವಿ ಕೊಟ್ವಿ ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ಹೊತ್ತಿ ಉರಿದು ಮಹಿಳೆಯೊಬ್ಳು ಜೀವಂತ ಸುಟ್ಟು ಭಸ್ಮ ಆಗಿದ್ದಾಳೆ ಅಂತೇಳಿ. ಸುಮಾರು ಒನ್ ಅಂಡ್ ಹಾಫ್ ಅವರ್ ಎರಡು ಅವರ್ ಆಗಿತ್ತು. ಅದೆಲ್ಲ ಆಗ್ತಿತ್ತು. ಓಕೆ, ನಾವು ಅದನ್ನೇ ಲೈವ್ ಎಲ್ಲ ಕೊಡ್ತಿದ್ವಿ, ಎಲ್ಲ ಮುಗೀತು. ಬಾಳೆಗೌಡರು ಎಂಟ್ರಿ ಕೊಡ್ತಾರೆ. ಅವತ್ತಿನ ಇನ್ಸ್ಪೆಕ್ಟರ್ ಆಗಿದ್ದವರೇ ತೀರ್ಕೊಂಡ್ಬಿಟ್ರು.
ಪಾಪ ತೀರ್ಕೊಂಡ್ಬಿಟ್ರು ಅವ್ರು ಆಕ್ಸಿಡೆಂಟಲ್ಲಿ ಬಂದು. ಹ್ಞೂ.
ಇನ್ಸ್ಪೆಕ್ಟರ್ ಆಗಿದ್ರು, ಎಲ್ಲೋ ಹೊರಗಡೆ ಕೇಸ್ ಮೇಲೆ ಕೋರ್ಟ್ಗೇನೋ ಹೋಗಿದ್ರು, ಇಮಿಡಿಯೇಟ್ ಬಂದರು. ಸೋನಿಯಾ ನಾರಾಯಣ್ ಮೇಡಮ್ ಇದ್ರು. ಬಾಳೆಗೌಡರು ಬಂದು ಡೈರಿ, ಅವ್ರ ಸ್ಟೈಲ್ ಮಾಮೂಲಿ ಪೊಲೀಸ್ ಡೈರಿ ಇಟ್ಕೊಂಡು ಬಂದರು. ಎಲ್ಲ ಮೇಡಮ್ ನಮಸ್ಕಾರ ಮಾಡಿದ್ರು, ಒಳಗಡೆ ಹೋದ್ರು, ಬಂದರು. ಕೆಳಗಡೆ ಬರ್ತಿದ್ದಂಗೆ ಸೋನಿಯಾ ನಾರಾಯಣ್ ಮೇಡಮ್ ಅವರು ಹತ್ರ ಕೋರ್ಟ್ ಬಂದರು. ನಾವು ಮೀಡಿಯಾದವರೆಲ್ಲ ನಿಂತಿದ್ವಿ. ಕರೆದು, ನಾಗೇಂದ್ರ ಅವರೇ ಬನ್ನಿ ಪ್ಲೀಸ್ ಅಂತವ್ರು. ಹಾಂ ಮೇಡಮ್ ಹೇಳಿ ಅಂತಂದು. ಇದು ಫೈರ್.